ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಏನಾಗ್ತದೆ ಫೈನಲಿ ಇಲ್ಲಿ ಎಲ್ಲ ಕೂಡ ಉಲ್ಟಾ ಹೊಡಿತಾ ಹೊಸ ಸುಮನ ಆಗಮನವಾಯ್ತಾ? ನಾವು ಹೇಳ್ದಾಗೆ ಸುಮನ ಈ ಒಂದು ಕಥೆಯಲ್ಲಿ ಹಳೆ ಸುಮನ ಎಕ್ಸಿಟ್ ಆಗಿದ್ದಾರೆ. ಅದಕ್ಕೋಸ್ಕರ ಹೊಸ ಸುಮನದ ಆಗಮನಕ್ಕೋಸ್ಕರನೇ ಇಂಥ ಒಂದು ದೊಡ್ಡ ಟ್ವಿಸ್ಟನ್ನು ಕೊಡುವುದ್ರ ಮುಖಾಂತರ ಹೊಸ ಪಾತ್ರಧಾರಿ ಅಲ್ಲ, ಹೊಸ ಸುಮನ ಆಗಮನ ಆಗಿದೆ. ಹಾಗಿದ್ರೆ ಆಗಿದ್ದೇನು, ಯಾರದ್ದು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಸಹನಾ ಇಲ್ಲಿ ಸುಮನಾನ ಮುಗಿಸೇ ಬಿಡಬೇಕು ಅಂತ ತೀರ್ಮಾನ ಮಾಡ್ತಾಳೆ. ಆದರೆ ಶಂಕರೇಗೌಡರ ಕಾರಣದಿಂದ ಎಲೆಕ್ಷನ್ ಇದೆ ಅನ್ನೋ ಒಂದು ಕಾರಣಕ್ಕೆ 3-4 ದಿನಗಳ ತಡವಾಗಿ ಮುಗಿಸೋಣ ಅಂತ ಪ್ಲಾನ್ ಮಾಡ್ಕೋತಾರೆ. ಆದರೆ ಅಷ್ಟರಲ್ಲಿ ಇಲ್ಲಿ ಸುಮನ ಎಸ್ಕೇಪ್ ಆಗ್ತಾಳೆ. ಈಕೆ ಸಾಯಿಸೋಕೆ ಹೋಗಿದ್ದು ಅಲ್ಲಿ ನಾದನಿ ಜಾನು ಹಾಗೆ ಗಂಡ ಜಯರಾಮ್ ಇಬ್ರಿಗೂ ಕೂಡ ಗೊತ್ತಾಗಿದೆ. ಆದರೆ ಈ ಒಂದು ವಿಷಯ ಮನೆಯವ್ರಿಗೆ ಯಾರಿಗೂ ಹೇಳಬಾರ್ದು, ಕಿಡ್ನಪ್ ಆಗಿದ್ದಾರೆ, ಅವ್ರಿಗೆ ತೊಂದರೆ ಆಗಿದೆ, ಜೊತೆಗೆ ಕಿಡ್ನಪ್ ಆಗಿದ್ದಾರೆ ಅಂತ ಗೊತ್ತಿತ್ತು. ಬಟ್ ಒಂದು ಬಾಡಿ ಐಡೆಂಟಿಫಿಕೇಶನ್ ಮಾಡಕ್ಕೆ ಹೋಗಿದ್ದೀವಿ ಅಂತ ಇಲ್ಲಿ ತೀರ್ಥ ಅತ್ತಿಗೆಗೆ ಹೇಳಿರ್ತಾನೆ. ಬಟ್ ಇಲ್ಲಿ ಸಾಧನ ಮನೆಯವ್ರು ಎಲ್ರಿಗೂ ಹೇಳ್ತಾಳೆ. ಇದರಿಂದಾಗಿ ಮಾವಂಗೆ ಹಾರ್ಟ್ ಅಟ್ಯಾಕ್ ಆಗುತ್ತೆ. ಅವರು ತುಂಬ ಸೀರಿಯಸ್ ಕಂಡೀಷನಲ್ಲಿದ್ದಾರೆ. ಈ ಕಡೆ ಸುಮನ ಫ್ಯಾಮಿಲಿ ಬಂದು ಗಲಾಟೆ ಮಾಡ್ತಿದ್ದಾರೆ. ಜೊತೆಗೆ ಸುಭಾಷ್ ಮತ್ತೆ ಇಲ್ಲಿ ಸುಮನ ಅಪ್ಪನ ಜೊತೆ ಗಲಾಟೆ ಆಗತ್ತೆ, ಕುತ್ತಿಗೆ ಪಟ್ಟಿ ಹಿಡಿತಾರೆ. ಜೊತೆಗೆ ಕಪಾಳಕ್ಕೆ ಇಲ್ಲಿ ಸುಮನ ತಂದೆ ಬಾರಿಸ್ತಾರೆ ಸುಭಾಷ್ಗೆ. ಇಲ್ಲಿ ಒಂದು ದೊಡ್ಡ ಗಲಾಟೆನೇ ಆಗುತ್ತೆ. ನಂತರ ಇಲ್ಲಿ ತೀರ್ಥ ತನ್ನ ಹೆಂಡತಿ ಸತ್ತಿಲ್ಲ, ನಾನು ಹುಡುಕ್ತಿದ್ದೀನಿ ಅಂತ ಫೋನ್ ಮಾಡಿ ಹೇಳಿದಾಗ ಅದು ಹೇಗೋ ತಿಳಿ ಆಗುತ್ತೆ. ನಂತರ ಈ ಕಡೆ ಅಪ್ಪ ಮನೆಗೆ ಬರ್ತಾರೆ. ಮನೆಗೆ ಬಂದಿದೆ ದೇವ್ರ ಹತ್ರ, ದಯವಿಟ್ಟು ದೇವ್ರೆ ನನ್ನ ಮಗಳನ್ನ ನನಗೆ ವಾಪಸ್ ಕೊಡು, ನನ್ನ ಮಗಳು ನನ್ನ ಕಣ್ಮುಂದೆ ಬರುವ ಹಾಗೆ ಮಾಡು, ಯಾಕೆ ತಂದೆ ಇಂಥ ಕಷ್ಟ ನನ್ನ ಮಗಳಿಗೆ ಕೊಡ್ತಾ ಇದೆಯಾ, ನನ್ನ ಮಗನ ಕಳ್ಕೊಂಡೆ, ಈಗ ನನ್ನ ಮಗಳನ್ನು ಕಳ್ಕೊಳ್ಳೋಕೆ ಆಗೋದಿಲ್ಲ ಅಂತ ಹೇಳ್ತಾರೆ. ನಂತರ ಈ ಕಡೆ ರಾಜಿ ಬಂದು ಸಮಾಧಾನ ಮಾಡ್ತಿದ್ರೆ ಈ ಕಡೆ ಶ್ರೀಮಂತರು ಮನೆಗೆ ನನ್ನ ಮಗಳನ್ನ ಕೊಟ್ಟಿದ್ರಿಂದಾನೇ ಇಷ್ಟೆಲ್ಲ ಆಗ್ತಿರೋದು, ಬಡವ್ರ ಮನೆಗೆ ಕೊಟ್ಟಿದ್ರೆ ಈ ರೀತಿ ಆಗ್ತಿದ್ದ, ನಾವು ಅವರು ಕುತ್ತಿಗೆ ಪಟ್ಟಿ ಹಿಡಿದು ಪ್ರಶ್ನೆ ಮಾಡ್ಬೋದಿತ್ತು, ಆದರೆ ಈಗ ನಾವು ಅವ್ರ ಮುಂದೆ ಏನೂ ಕೂಡ ಮಾತಾಡೋಕ್ಕಾಗಲ್ಲ, ಅದಕ್ಕೋಸ್ಕರನೇ ಶ್ರೀಮಂತರ ಸಂಬಂಧ ನಮಗೆ ಆಗ ಬರಬಾರ್ದು ಅಂತ ಹೇಳ್ತಿದ್ರೆ, ಏನಪ್ಪ ಹೇಳ್ತಿದ್ಯಾ, ಹಾಗಿದ್ರೆ ನೀನು ಶ್ರೀಮಂತರು ಮದುವೆ ಮಾಡಲ್ಲ ಅಂತ ಹೇಳ್ತಿದ್ಯಾ ಅಂದಾಗ, ಹೌದು ನಿನ್ನನ್ನಂತೂ ಯಾವುದೇ ಕಾರಣಕ್ಕೂ ಕೂಡ ನಾನು ಶ್ರೀಮಂತರಿಗೆ ಮದುವೆ ಮಾಡಲ್ಲ ಅಂತ ಹೇಳ್ತಿದ್ದಾರೆ. ಏನಪ್ಪ ಮಾತಾಡ್ತಿದ್ಯಾ, ಹಾಗಿದ್ರೆ ನನ್ನ ಕೂಲಿಯನ್ನು ಕೊಟ್ಟು ಮದುವೆ ಮಾಡ್ತೀಯಾ ಅಂದರೆ, ಹೌದು ನಾನು ಕೂಲಿಯನ್ನು ಕೊಟ್ಟೆ ಮದುವೆ ಮಾಡ್ತೀನಿ, ಅವ್ರ ಹತ್ರ ಆಗಿದ್ರೆ ನನಗೆ ಅನ್ಯಾಯ ಆದಾಗ ನಾನು ಪ್ರಶ್ನೆ ಮಾಡಬಹುದಿತ್ತು, ಆದರೆ ಶ್ರೀಮಂತರ ಹತ್ರ ನಾವು ಏನೂ ಮಾಡೋಕ್ಕಾಗಲ್ಲ, ಜೊತೆಗೆ ನನ್ನ ಮಗಳನ್ನ ಮನೆ ಕೊಟ್ಟು ಅನುಭವಿಸ್ತಿರೋ ಸಾಕಲ್ವಾ, ಮನೆಯಲ್ಲಿರೋರೆಲ್ಲ ರಾಕ್ಷಸರು ಅಂದಾಗ, ಅಪ್ಪ ಎಲ್ಲರೂ ಕೂಡ ಒಂದೇ ರೀತಿ ಇರಲ್ಲ, ಕೈ ಬೆರಳುಗಳು ಕೂಡ ಹೇಗೆ ಡಿಫ್ರೆಂಟ್ ಆಗಿರ್ತವೋ ಹಾಗೆ ಮನೇಲೂ ಕೂಡ ಜನಗಳು ಡಿಫ್ರೆಂಟ್ ಆಗಿರ್ತಾರಲ್ವ, ಎಲ್ಲರೂ ಕೂಡ ನೀನು ಅನ್ಕೊಂಡಾಗೆ ಕೆಟ್ಟವರಲ್ಲ ಅಪ್ಪ, ಅಲ್ಲಿ ಎಲ್ಲರೂ ಕೂಡ ಯಾರೋ ಒಂದಿಬ್ಬರು ಆ ರೀತಿ ಇರಬಹುದು, ಮಿಕ್ಕವರೆಲ್ಲ ತುಂಬಾ ಒಳ್ಳೆಯವರಪ್ಪ ಅಂತ ಹೇಳ್ತಿದ್ರೆ, ಅಲ್ಲಿ ನನ್ನ ಅಳಿಯ ಹಾಗೆ ಅವರ ಸುಮಿ ಅತ್ತೆ ಮಾವ ಸಾಹೇಬ್ರು ಬಿಟ್ಟರೆ ಇನ್ಯಾರೂ ಕೂಡ ಒಳ್ಳೆಯವರಲ್ಲ, ಎಲ್ಲರೂ ಕೂಡ ಕೆಟ್ಟವರೇ, ಎಲ್ಲರೂ ನನ್ನ ಮಗಳಿಗೆ ದ್ರೋಹನ ಮಾಡೋರೆ, ಕೆಟ್ಟದನ್ನು ಬಯಸೋರೆ ಅಂತ ಕೊಟ್ಟು ಒಂದು ಪರಿಸರದಲ್ಲಿ ನನ್ನ ಮಗಳು ಇದ್ದಾಳೆ, ನನ್ನ ಮಗಳು ವಾಪಸ್ ಬಂದರೆ ನನಗಷ್ಟೇ ಸಾಕು ಜೀವಂತವಾಗಿ ಅಂತ ಹೇಳ್ತಿದ್ದಾರೆ ಇಲ್ಲಿ ಸುಮ್ಮನ ತಂದೆ. ಹಾಗಿದ್ರೆ ಸುಭಾಷಪ್ಪ, ಸುಭಾಷ್ ಕೂಡ ತುಂಬ ಒಳ್ಳೆಯವರಪ್ಪ ಅಂದಾಗ, ನೋಡಿದ್ನಲ್ಲೇ ಸುಭಾಷ್ ಎಂತ ಒಳ್ಳೆಯವನು ಅಂತ ನನ್ನ ಕುತ್ತಿಗೆ ಪಟ್ಟಿ ಹಿಡ್ದೆ ಪ್ರಶ್ನೆ ಮಾಡ್ತಿದ್ದ ಅಂದಾಗ, ಅಪ್ಪ ನೀವು ಆ ರೀತಿ ಮಾತಾಡಿದ್ರೆ ಕೋಪ ಬರೋದಿಲ್ವಾ, ಅದಕ್ಕೇನು ಕೆಟ್ಟ ಗಳಿಗೆಲ್ಲ ಆಗೋಯ್ತು, ಅಂದಾಗ ನೀವು ಕೂಡ ಅವ್ರ ಮೇಲೆ ಕೈ ಮಾಡಬಾರ್ದಿತ್ತು ಅಂದಾಗ ಇನ್ನೇನು ಸುಮ್ಮನೆ ಇರಬೇಕಿತ್ತ ನಾನು, ಅವನಂತೂ ನನಗೆ ಕಂಡ್ರೆ ಆಗೋದಿಲ್ಲ, ಅವನಿಗೂ ನಮಗೂ ಇನ್ನು ಯಾವ ಸಂಬಂಧ ಇದೆ, ಯಾವ ಸಂಬಂಧ ಕೂಡ ಇಲ್ಲ ಅಂತ ಹೇಳ್ತಿದ್ರೆ ಈ ಕಡೆ ರಾಜಿ ಕುಸ್ತು ಹೋಗ್ತಾಳೆ. ಯಾಕಂದರೆ ಇಲ್ಲಿ ಅಪ್ಪ ಶ್ರೀಮಂತರಿಗೆ ಮದುವೆ ಮಾಡಲ್ಲ ಅಂತಿದ್ದಾರೆ, ಜೊತೆಗೆ ಸುಭಾಷ್ ಕಂಡ್ರೆ ಆಗ್ತಾನೆ ಇಲ್ಲ. ಅಕ್ಕ ಕಾಣೆ ಆಗಿರೋದು ಏನೆಲ್ಲ ತಂದಿರ್ತದೆ, ಒಂದು ಕಡೆ ಅಕ್ಕ ಕಾಣಿಸ್ತಿಲ್ಲ, ಇನ್ನೊಂದು ಕಡೆ ಸುಭಾಷ್ ತಾನು ದೂರ ಆಗ್ತಿದ್ದೀವಿ ಅನ್ನೋ ಸಂಕಟ ರಾಜಿ ಇಲ್ಲಿ ಮನೆ ಮಾಡ್ದ. ಈ ಕಡೆ ತೀರ್ಥ ಹುಡ್ಕೊಂಡು ಹೋಗ್ತಿದ್ರೆ ಇನ್ನೊಂದು 4 ಕಿಲೋಮೀಟ್ರ್ ಇದೆ ಸರ್, ಇನ್ನೊಂದು 4 ನಿಮಿಷದಲ್ಲಿ ನಾವು ಅದನ್ನು ತಲುಪ್ತೀನಿ ಅಂದಾಗ ಪೊಲೀಸ್ ಅವ್ರಿಗೆ ಹೇಳ್ತಿದ್ರೆ ಈ ಕಡೆ ಟಿಟಿ ಮುಂದೆ ಹೋಗ್ತಿರತ್ತೆ, ಅದೇ ಟಿಟಿ ಇರಬಹುದಾ ಅಂತ ಪಂಚಕ ಹೇಳಿದಕ್ಕೆ ಹೋಗಿ ಅದನ್ನೇ ಸ್ಟಾಪ್ ಮಾಡ್ತಾರೆ. ಹೋಗಿ ಹುಡುಕ್ತಿದ್ದಾರೆ, ಏನಿದು ಓಡಿಸೋ ಗಾಡಿನ ನಿಲ್ಸಿದ್ರಲ್ವಾ ಅಂತ ಗಲಾಟೆ ಮಾಡ್ತಿದ್ದಾರೆ ಅಲ್ಲಿ ಅವರು. ಆದರೂ ಕೂಡ ತೀರ್ಥ ಹೋಗಿ ಹುಡುಕ್ತಾರೆ ಹುಡುಕ್ತಾರೆ, ಬಟ್ ಎಲ್ಲೂ ಕೂಡ ಕಾಣಿಸ್ತಾನೆ ಇಲ್ಲ. ಅಷ್ಟರಲ್ಲಿ ಇನ್ನೇನಪ್ಪ ಇಲ್ಲೂ ಕೂಡ ಕಾಣಿಸ್ತಿಲ್ವಲ್ಲ, ಆದರೆ ಫೋನ್ ಇಲ್ಲೇ ಟ್ರ್ಯಾಕ್ ಆಗ್ತಿದೆಯಲ್ಲ ಅನ್ನೋ ಅಷ್ಟರಲ್ಲಿ ಈ ಕಡೆ ಬೇರೆ ಕಡೆ ಸುಮನ ಬಂದಿದ್ದಾಳೆ. ಅಲ್ಲಿ ಅಂಗಡಿಯವ್ರ ಹತ್ರ ಫೋನ್ ಇಸ್ಕೊಂಡು ಫೋನ್ ಮಾಡ್ತಿದ್ದಾಳೆ ತೀರ್ಥಗೆ, ಸರ್ ನಾನು ಸಾಹೇಬ್ರೆ, ನಾನು ಇಲ್ಲಿ ರೌಡಿಗಳಿಂದ ತಪ್ಪಿಸ್ಕೊಂಡು ಇಲ್ಲಿ ಒಂದು ಅಂಗಡಿ ಹತ್ರ ಬಂದಿದ್ದೀನಿ, ದಯವಿಟ್ಟು ಬನ್ನಿ ಅಂತ ಹೇಳಿದಾಗ, ಅಯ್ಯೋ ಸುಮನ ಅವರೇ ನೀವು ಅಲ್ಲಿದ್ದೀರಾ, ನಾನು ಇಲ್ಲೆಲ್ಲ ಹುಡುಕ್ತಿದ್ದೀನಿ, ನೀವೇನು ಯೋಚನೆ ಮಾಡಬೇಡಿ, ಲೊಕೇಶನ್ನ ಕಳಿಸಿ, ನಾನು ಅಲ್ಲಿಗೆ ಬರ್ತೀನಿ, ನೀವು ಎಲ್ಲೂ ಹೋಗಬೇಡಿ, ಅಲ್ಲೇ ಇರಿ ಅಂತ ತೀರ್ಥ ಹೇಳ್ತಾರೆ. ತಕ್ಷಣ ಈ ಕಡೆ ತೀರ್ಥ ಅದೇ ಲೊಕೇಶನ್ ಕಡೆ ಬರುವಷ್ಟರಲ್ಲಿ ಆಲ್ರೆಡಿ ಇಲ್ಲಿ ರೌಡಿಗಳು ಬಂದಿದ್ದಾರೆ, ಸುಮನಾನ ಅಟ್ಟಾಡಿಸ್ಕೊಂಡು ಬರ್ತಿದ್ದಾರೆ, ಸಾಯಿಸೋಕೆ ಮುಂದಾಗ್ತಿದ್ದಾರೆ. ಈ ಕಡೆ ಸಾಧನ ಅಂತೂ ಅಲ್ಲಿ ಏನಾಗ್ತಿದೆ ಅಂತ ಗೊತ್ತಾಗದೆ ಪೇಚಾಡ್ತಾ ಇದ್ದಾಳೆ, ಒದ್ದಾಡ್ತಾ ಇದ್ದಾಳೆ. ಈ ಕಡೆ ರಾಜಿ ತನ್ನ ಸುಭಾಷ್ ಮದುವೆ ಆಗಲ್ವಾ, ಹಾಗಿದ್ರೆ ಸುಭಾಷ್ನ ಅಪ್ಪ ಒಪ್ಕೊಳ್ಳಲ್ವಾ, ಸುಭಾಷ್ಗೂ ಕೂಡ ಈಗ ಕೋಪ ಇರುತ್ತೆ, ಅಪ್ಪ ಅವ್ರ ಮೇಲೆ ಕೈ ಮಾಡಿದ್ದಾರೆ, ಏನಪ್ಪ ಆಗುತ್ತೆ, ಏನು ಮಾಡೋದು, ನನ್ನ ಪ್ರೀತಿ ಕತೆ ಏನು ಅಂತ ನೆನ್ಸ್ಕೊತಿದ್ದಾಳೆ. ನೀವೇ ನನ್ನ ಮೊದಲನೇ ಆಯ್ಕೆ ಯಾವತ್ತೂ ಕೂಡ ಅಂತ ರಾಜು ಹೇಳಿದ್ದು. ಅಲ್ಲಿ ಸುಭಾಷ್ ಕೂಡ ಅದನ್ನೇ ಹೇಳಿದ್ದು. ಎಲ್ಲವನ್ನೂ ಕೂಡ ನೆನಪು ಮಾಡಿಕೊಂಡು ಎಮೋಷ್ನಲ್ ಆಗ್ತಿದ್ದಾಳೆ ಅಲ್ಲಿ ರಾಜಿ. ನಂತರ ಈ ಕಡೆ ಅಷ್ಟರಲ್ಲಿ ನೀನು ಸಾಯಿಸ್ಬಿಡ್ಬೇಕು ಅಷ್ಟರಲ್ಲಿ ತೀರ್ಥ ಬಂದು ಸುಮನಾನ ಕಾಪಾಡೇ ಬಿಡ್ತಾರೆ. ಫೈನಲಿ ಹೊಸ ಸುಮನಾನ ತೋರಿಸೇ ಬಿಡ್ತಾರೆ. ಇಷ್ಟು ದಿನ ಇದ್ದಂಥ ಸುಮನ ಬದಲಾಗಿದ್ದಾರೆ, ಹೊಸ ಮುಖ ಸುಮನ ಪಾತ್ರಕ್ಕೆ ಬಂದಿದೆ. ಆದರೂ ಕೂಡ ಅದೇ ಸುಮನ ನಮಗೆ ಇಷ್ಟ ಆಗ್ತಾರೆ. ಹೊಸ ಸುಮನ ಬಂದು ಒಗ್ಗೋದು ಕಷ್ಟ ಆಗುತ್ತೆ. ಆದರೂ ಕೂಡ ಇವರು ಅಷ್ಟು ಕತೆಗೆ ಆ್ಯಪ್ಟ್ ಅನ್ನಿಸ್ತಿಲ್ಲ, ನೀವೇ ನೋಡಿದಾಗ ಗೊತ್ತಾಗುತ್ತೆ ಅಂತ ಅನಿಸುತ್ತೆ. ಫೈನಲಿ ತನ್ನ ಸಾಹೇಬ್ರನ್ನ ನೋಡಿದ್ದೆ ಹೋಗಿ ಆಗ್ ಮಾಡ್ತಾರೆ, ನನ್ನ ಸುಮನ ನನಗೆ ಸಿಕ್ಬಿಟ್ರು ಅಂತ ತೀರ್ಥ ಖುಷಿಯಾಗಿದ್ರೆ ಇಲ್ಲಿ ಮತ್ತೆ ರೌಡಿಗಳು ಅಟ್ಯಾಕ್ ಆಗುತ್ತೆ. ತಕ್ಷಣ ಈ ಕಡೆ ಎಲ್ಲರ ಜೊತೆ ಹೋರಾಟ ಮಾಡ್ತಾರೆ ಪೊಲೀಸವರು, ಅವರು ಎಲ್ಲರೂ ಕೂಡ ಸೇರಿಕೊಂಡು ಆ ರೌಡಿಗಳನ್ನ ಒದ್ದು ಓಡಿಸ್ಬಿಡ್ತಾರೆ. ಅಯ್ಯೋ ಇಷ್ಟು ದಿನ ಕಾಣದೆ ನನಗೆ ಎಷ್ಟು ಬಡವಾಗಿ ಹೋಗಿದೆ ಗೊತ್ತಾ ಸುಮನ ಅವರ, ನಂಗೆ ತುಂಬ ಖುಷಿ ಆಗ್ತದೆ, ನನ್ನ ಸುಮನ ನಂಗೆ ವಾಪಸ್ ಸಿಕ್ಬಿಟ್ರು ಅಂತ ಖುಷಿ ಪಡ್ತಿದ್ದಾರೆ. ನಂತರ ಇಲ್ಲಿ ನನ್ನ ಸೊಸೆ ಆರಾಮಾಗಿ ಮನೆಗೆ ವಾಪಸ್ ಬಂದರೆ ಸಾಕು ದೇವ್ರೆ, ಏನು ತಪ್ಪು ಮಾಡಿರೋದಕ್ಕೆ ಆಗ ನನ್ನ ತಂಗಿ ಕಿತ್ಕೊಂಡೆ, ಈಗ ನನ್ನ ಮುದ್ದಿನ ಸೊಸೆ ಕಿತ್ಕೋತಿದ್ಯಾ, ದಯವಿಟ್ಟು ದೇವ್ರೆ ಅಂತ ಕೇಶವ ಪ್ರಸಾದ್ ಅವರು ದೇವರಲ್ಲಿ ಪ್ರಾರ್ಥನೆ ಮಾಡ್ತಿದ್ದಾರೆ. ನಂತರ ಇಲ್ಲಿ ಸುಭಾಷ್ ಅಣ್ಣಂಗೆ ಕಾಲ್ ಮಾಡಿದಾಗ ಈ ಕಡೆ ಏನಾಯ್ತಣ್ಣ ಅಂದಾಗ ನಮ್ಮ ಸುಮನ ಸಿಕ್ಬಿಟ್ರು, ಅಪ್ಪಂಗೋಗಿ ಹೇಳು, ಅಪ್ಪನ ಸಮಾಧಾನ ಮಾಡ್ಕೊಳ್ಳೋಕೆ ಹೇಳು, ನಾನು ಸುಮನ ಅವ್ರನ್ನ ಮನೆಗೆ ವಾಪಸ್ ಕರ್ಕೊಂಡು ಬರ್ತಿದ್ದೀನಿ ಅಂತ ಹೇಳಿದಾಗ ಏನು ಅಣ್ಣ ಹೇಳ್ತಿದ್ಯಾ, ಅದಕ್ಕೆ ಸಿಕ್ಬಿಟ್ರಾ, ಈ ಒಂದು ವಿಷಯನ ಮೊದಲು ಹೋಗಿ ಮನೇಲಿ ಹೇಳ್ತೀನಿ ಅಂತ ಹೇಳಿ ಈ ಕಡೆ ಸುಭಾಷ್ ಬಂದು ರೂಮಲ್ಲಿರೋ ಎಲ್ರಿಗೂ ಸುಮನ ಅದಕ್ಕೆ ಸಿಕ್ಬಿಟ್ರು, ಜೀವಂತವಾಗಿದ್ದಾರಂತೆ, ಆರಾಮಾಗಿದ್ದಾರಂತೆ, ಅಣ್ಣ ವಾಪಸ್ ಕರ್ಕೊಂಡು ಬರ್ತಿದ್ದಾನಂತೆ ಅಂದ ತಕ್ಷಣ ಎಲ್ರಿಗೂ ಕೂಡ ಖುಷಿ ಆಗುತ್ತೆ, ಎಕ್ಸೆಪ್ಟ್ ಜಾನು ಮತ್ತೆ ಅಲ್ಲಿ ಸಾಧನ ಬಿಟ್ಟು ಸಾಧನ ಮತ್ತು ಜಾನುಗಂತೂ ಫುಲ್ ಸಿಟ್ಟು ಬರ್ತದ. ಈ ಕಡೆ ಸಾಧನಾನ ನೋಡ್ತಿದ್ದಾಳೆ ಜಾನು, ಮುಗೀತು ಅದಕ್ಕೆ ಕತೆ ಅಂತ ಅನ್ಕೋತಿದ್ದಾಳೆ. ನಂತರ ಫುಲ್ ಸಿಟ್ಟಲ್ಲಿ ಸಾಧನ ರೂಮಿಗೆ ಬಂದು ಅಲ್ಲಿರೋ ಹಾಸಿಗೆ ಮೇಲಿರೋ ಎಲ್ಲ ಬಟ್ಟೆನ ಕೂಡ ಎದ್ರು ಎದ್ರಿ ಬಿಸಾಕ್ತಾ ಇದ್ದಾರೆ. ಯಾಕದ್ಕೆ ನೀವು ಅನ್ಕೊಂಡಿದ್ದು ಏನೂ ಆಗ್ತಿಲ್ಲ ಅಂತ ಕೋಪ ಬರ್ತಿದ್ಯಾ ಅಂತ ಹೇಳ್ತಿದ್ರೆ, ಏನು ಮಾತಾಡ್ತಿದ್ಯಾ ನೀನು ಅಂದಾಗ, ನೀವು ಸೋತೋದ್ರಿ ಅಂತ ಅನ್ಕೋತಿದ್ರ? ಯಾವಾಗಲೂ ಈ ಸುಮನಾನ ಎಷ್ಟು ಬಾರಿ ಮುಗಿಸ್ಬೇಕು ಅಂತ ಅನ್ಕೊಂಡ್ರೆ, ಆದರೆ ಅಷ್ಟೇ ಬಾರಿ ಅವಳು ಕೂಡ ಎಸ್ಕೇಪ್ ಆಗಿದ್ದಾಳೆ ಅಂತ ಹೇಳಿದ್ರೆ ಹೇಳ್ತಿದ್ದೀನಿ ಅಂತ ಜಾನು ಹೇಳ್ತಿದ್ರೆ, ನೀನು ಹೇಳ್ತಿರೋ ಅರ್ಥ ಅವಳು ನನಗಿಂತ ಸ್ಟ್ರಾಂಗ್ ಅಂತಾನ ಅಂದಾಗ, ಇಲ್ಲ ಅದಕ್ಕೆ ನೀವು ಅವಳಿಗಿಂತ ಸ್ಟ್ರಾಂಗ್ ಆಗೋಕ್ಕೆ ಸಾಧ್ಯ ಇಲ್ಲ. ಸ್ಟ್ರಾಂಗ್ ಆಗಿದ್ದಿದ್ರೆ ಅವಳು ಇಷ್ಟು ಸೈಲೆಂಟ್ ಆಗಿ ಇರ್ತಿರ್ಲಿಲ್ಲ. ಅವಳು ಖಂಡಿತ ನಿಮಗಿಂತ ಸ್ಟ್ರಾಂಗ್ ಅಲ್ಲ, ಆದರೆ ಅವಳನ್ನ ಬೇರೆನೇ ಇದೆ, ನೀವು ಅದನ್ನು ಅಬ್ಸರ್ವ್ ಮಾಡಬೇಕು ಅಷ್ಟೇ ಅಂದಾಗ, ಹೌದು ನೀನು ಹೇಳ್ತಿರೋದು ಸರಿ, ಅವಳು ಸ್ಟ್ರಾಂಗ್ ಅಲ್ಲದೆ ಇರ್ಬೋದು, ಆದರೆ ಇಷ್ಟು ದಿನ ನಾನು ಬೇರೆಯವ್ರನ್ನ ನಂಬಿ ಅವಳನ್ನ ಸಾಯಿಸೋದಕ್ಕೆ ಬಿಡ್ತಿದ್ದೆ, ಆದರೆ ನಾನೇ ಅವಳನ್ನ ಅಟ್ಯಾಕ್ ಮಾಡಬೇಕು ಅಂದಾಗ, ಅಯ್ಯೋ ಅದಕ್ಕೆ ನೀವು ಅವಳನ್ನ ಅಟ್ಯಾಕ್ ಮಾಡೋದ್ರಿಂದ ಏನೂ ಕೂಡ ಯೂಸ್ ಆಗೋದಿಲ್ಲ, ಮತ್ತೆ ತಪ್ಪಿಸ್ಕೋತಾನೆ ಇರ್ತಾಳೆ. ಆದರೆ ನಾವು ಅಟ್ಯಾಕ್ ಮಾಡಬೇಕಾಗಿರೋದು ಅವಳ ಮೇಲಲ್ಲ, ಅವಳ ಮನ್ಸ ಮೇಲೆ ಅಂತ ಹೇಳಿದಾಗ, ಹೌದು ನೀನು ಸರಿಯಾಗೇ ಹೇಳ್ದೆ, ಫಿಸಿಕಲಿ ಅಟ್ಯಾಕ್ ಮಾಡಿದ್ರೆ ಏನೂ ಕೂಡ ಯೂಸ್ ಇಲ್ಲ, ಏನೇ ಇದ್ರೂ ಅವಳನ್ನ ಮೆಂಟಲಿ ಅಟ್ಯಾಕ್ ಮಾಡಬೇಕಾಗಿದೆ, ಅವಳ ಎಮೋಷನ್ಸ್ನ ಕುಗ್ಗಿಸ್ಬೇಕು, ಆತ್ಮವಿಶ್ವಾಸನ ಕುಗ್ಗಿಸ್ಬೇಕು, ಆಗ ಅವಳಿಗವಳೇ ಮುಗ್ದು ಹೋಗ್ತಾಳೆ, ಅವಳಿಗವಳಿಗೆ ಸತ್ತು ಹೋಗ್ತಾಳೆ. ಅದಕ್ಕೆ ನನ್ನ ಹತ್ರ ಒಂದು ಐಡಿಯಾ ಇದೆ, ಆದರೆ ಅದನ್ನು ನಾನು ತುಂಬ ನಿಧಾನವಾಗಿ ಪ್ಲೇ ಮಾಡೋಣ ಅಂತ ಅಂದ್ಕೊಂಡಿದ್ದೆ, ಆದರೆ ಈಗ ತುಂಬಾ ಅವಶ್ಯಕತೆ ಇದೆ, ಅದನ್ನು ಪ್ಲೇ ಮಾಡ್ತಿದ್ದಾಗೆ ಅವಳು ಕುಸ್ತೋಗ್ತಾಳೆ, ಇನ್ನೇನೇ ಇದ್ರೂ ಆ ಪ್ಲ್ಯಾನ್ನ ವರ್ಕೌಟ್ ಮಾಡೋದಷ್ಟೇ ಅಂತ ಸಾಧನ ಹೇಳ್ತಿದ್ರೆ, ಯಾವುದಪ್ಪ ಅದು ಅಂದರೆ ರಾಜಿ ಮತ್ತು ಸುಭಾಷ್ ಮದುವೆ, ಆ ವಿಷಯವಾಗಿ ಅವಳು ಮಾತಾಡ್ತಿರೋದು. ನಂತರ ಈ ಕಡೆ ಸುಭಾಷ್ಗೆ ರಾಜಿಗೆ ಕಾಲ್ ಮಾಡ್ತಾರೆ, ವಿಷಯ ಹೇಳಬೇಕು ರಾಜಿಗೆ ಅಂತ. ಅಲ್ಲಿ ಸುಭಾಷ್ ದಯವಿಟ್ಟು ಕೋಪ ಮಾಡ್ಕೋಬೇಡ, ನನ್ನನ್ನು ಮರ್ತ್ಬಿಡು ಅಂತ ಹೇಳೋ ಕಾಲ್ ಮಾಡಿದ್ಯಾ, ಅಪ್ಪ ಕೋಪದಲ್ಲಿ ಅಕ್ಕ ಕಾಣಿಸ್ತಿಲ್ಲ ಅಂತ ನಿನ್ನ ಮೇಲೆ ಕೈ ಮಾಡಿಬಿಟ್ರು ಅಂದಾಗ, ಏನು ಮಾತಾಡ್ತಿದ್ಯಾ ರಾಜಿ, ನಾನು ಆ ವಿಷಯಕ್ಕೆ ಹೇಳೋಕು ಕಾಲ್ ಮಾಡಲೇ ಇಲ್ಲ, ಏನೋ ಕೋಪದಲ್ಲಿ ಮಾಡಿರ್ತಾರೆ, ಅದನ್ನೆಲ್ಲ ನಾನು ಯಾಕೆ ಮನ್ಸು ಹಚ್ಕೊಳ್ಳಿ, ನೀನು ನನ್ನ ರಾಜಿ, ನಾನೇನು ಬಿಟ್ಕೊಡ್ತೀನಿ ಅಂತ ಹೇಗೆ ಅನ್ಕೊಂಡೆ, ಅಕ್ಕ ಸಿಗ್ಬಿಟ್ರು ಅದಕ್ಕೆ ಅಂತ ಹೇಳ್ತಿದ್ರೆ ಈ ಕಡೆ ತುಂಬ ಖುಷಿ ಆಗ್ತದೆ ರಾಜಿಗೆ. ಆ ಕಡೆ ಸುಮ್ನಾನ ಕರ್ಕೊಂಡು ತೀರ್ಥ ಮನೆಗೆ ಬರ್ತಿದ್ದಾರೆ. ಹೊಸ ಕಥೆಯ ಟ್ವಿಸ್ಟ್ ಯೊಂದಿಗೆ ಕತೆ ಆರಂಭವಾಗ್ತದೆ. ಮುಂದೆ ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡಿ.